ಮಂಡ್ಯದ ಕರ್ನಾಟಕ ಸಂಘದ ಕೆವಿ ಶಂಕರೇಗೌಡ ಶತಮಾನೋತ್ಸವ ಭವನದಲ್ಲಿ ಸಿರಿ ಪ್ರಕಾಶನ ಮಂಡ್ಯ ಹಾಗೂ ಕರ್ನಾಟಕ ಸಂಘ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ತಾರಾ ಸಮೂಹ ಸಂಸ್ಥೆಗಳ ಮಾಲೀಕರಾದ ಡಾಕ್ಟರ್ ಕೆ ಚಂದ್ರಶೇಖರ್ ರಚಿತ ಮುಖವಾಡಗಳು ಕವನ ಸಂಕಲನ ಬಿಡುಗಡೆ ಹಾಗೂ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿಎಸ್ ಮಂಜುನಾಥ್ ರವರಿಗೆ ಅಭಿನಂದನಾ ಸಮಾರಂಭ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಲೋಕಸಭಾ ಸದಸ್ಯರು ಹಾಗೂ ಜಯದೇವ ಹೃದ್ರೋಗ ಆಸ್ಪತ್ರೆ ನಿವೃತ್ತ ನಿರ್ದೇಶಕರಾದ ಡಾಕ್ಟರ್ ಸಿಎಸ್ ಮಂಜುನಾಥ್ ರವರು ಪುಸ್ತಕ ಬಿಡುಗಡೆಗೊಳಿಸಿ ಅಭಿನಂದನೆ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಬಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಮೀರಾ ಶಿವಲಿಂಗಯ್ಯ, ಸಾಹಿತಿಗಳಾದ ಡಾಕ್ಟರ್ ಎಚ್ ಎಸ್ ಮುದ್ದೇಗೌಡ, ಮಿಮ್ಸ್ ನಿವೃತ್ತ ಅಧೀಕ್ಷಕರಾದ ಡಾಕ್ಟರ್ ಎನ್ ರಾಮಲಿಂಗೇಗೌಡ, ಕಿಮ್ಸ್ ಪ್ರಾಂಶುಪಾಲರಾದ ಡಾಕ್ಟರ್ ಬಿಸಿ ಭಗವಾನ್, ಮಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ನರಸಿಂಹಸ್ವಾಮಿ, ಬೆಂಗಳೂರಿನ ಬಿಜಿಎಸ್ ಮೆಡಿಕಲ್ ಕಾಲೇಜು ಪ್ರಾಧ್ಯಾಪಕರಾದ ಡಾಕ್ಟರ್ ಆದರ್ಶ್ ಸೇರಿದಂತೆ ಇತರರು ಹಾಜರಿದ್ದರು.
ಸರ್ ಕೈ
ನಮ್ಮ ಮಂಜುನಾಥ್ ಅವರು ನಮ್ಮ ಕನ್ನಡ ನಾಡಿನ ಯಾಕೆ ವಿಶ್ವದ ಅತ್ಯಂತ ಶ್ರೇಷ್ಠ ಹೃದ್ರೋಗ ತಜ್ಞರಿದ್ದಾರೆ. ಸಾಮಾನ್ಯರು ಕೂಡ ಒಬ್ಬ ಡಾಕ್ಟ್ರ್ ಈ ಮಟ್ಟಕ್ಕಿರ್ತಾರ ಅಂತ ಹುಬ್ಬೇರಿಸಿ ಮೂಗಿನ ಮೇಲೆ ಬೆರಳಿಟ್ಟು ಅಚ್ಚರಿ ವ್ಯಕ್ತಪಡಿಸ್ತಾರೆ. ಅದು ಅವರ ನಿತ್ಯದ ಬದುಕು. ಇನ್ನೊಂದು ವೈದ್ಯ ಲೋಕದಲ್ಲಿ ಅದೆಷ್ಟು ಜನಗಳಿಗೆ ನಿಮ್ಮೆಲ್ಲರ ಪರವಾಗಿ ಹೃದಯ ತುಂಬಿ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತೇನೆ. ಮಂಜುನಾಥ್ ಅವರು ಧರ್ಮಸ್ಥಳದ ಮಂಜುನಾಥನೇ ಇರಬೇಕು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಅವರು ನಮ್ಮ ಕಡೆಗೆ ವಾಮನನಂತೆ ಕಂಡರು. ಅವರ ಸಾಧನೆ ಎತ್ತರೆತ್ತರ ತ್ರಿವಿಕ್ರಮನಂತಾಗಿದೆ. ಒಮ್ಮೆ ಜಯದೇವ ಹೃದ್ಯೋಗ ಕೇಂದ್ರಕ್ಕೆ ಹೋದಂತಹ ವ್ಯಕ್ತಿಗಳು ಬರುವಾಗ ನಗುನಗುತ್ತಾ ಬರುವಾಗ ಆ ಪುಣ್ಯಾತ್ಮ ಮತ್ತೆ ನಮ್ಮನ್ನು ಭೂಮಿಯಲ್ಲಿ ಬದುಕುವಂತೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಬರ್ತಾರಲ್ಲ, ಒಬ್ಬ ರೋಗಿಯ ಮುಖದಲ್ಲಿ ಮಂದಹಾಸ, ಸಂತೋಷ, ತೃಪ್ತಿಯನ್ನು ತಂದುಕೊಟ್ಟಂತಹ ಈ ಎಲ್ಲ ವೈದ್ಯಲೋಕದ ಸಿತಾರೆಗಳು.
ಪದವಿಗಳನ್ನು ಗಳಿಸಿದ್ದೀವಿ, ಎಷ್ಟು ಪಾರಿತೋಷಕಗಳನ್ನು ಗಳಿಸಿದ್ದೀವಿ, ಎಷ್ಟು ಆವಿಷ್ಕಾರಗಳನ್ನು ಮಾಡಿದ್ದೀವಿ, ಅದು ಮುಖ್ಯ ಅಲ್ಲ. ನಮ್ಮ ಓದು, ನಮ್ಮ ಬದುಕು ಎಷ್ಟು ಜನರ ಮುಖದಲ್ಲಿ ನಗುವನ್ನು ತರಿಸಿದೆ ಮತ್ತು ಎಷ್ಟು ಜನರ ಮನೆಯಲ್ಲಿ ನಂದಾದೀಪವನ್ನು ಬೆಳಗಿಸಿದೆ ಅನ್ನೋದು ಬಹಳ ಮುಖ್ಯ. ಅದು ಬಹಳ ಮುಖ್ಯವಾದದ್ದು.
ಇವಾಗ ನಾನು ಹದಿನೆಂಟು ವರ್ಷಗಳ ಕಾಲ ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಹೃದಯ ತಜ್ಞನಾಗಿ ಮತ್ತು ನಿರ್ದೇಶಕನಾಗಿ ಕೆಲಸ ಮಾಡಿದ್ದೇನೆ. ಆ ನನ್ನ ಅವಧಿಯಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷ ಹೊರರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ. ಎಂಟು ಲಕ್ಷ ಜನರಿಗೆ ಆಪರೇಷನ್ಸು, ಬೇರೆ ಬೇರೆ ಪ್ರೊಸೀಜರ್ಸನ್ನು ಮಾಡಿದ್ದೇನೆ. ನಾವು ಅಂತ ಹೇಳ್ತೀನಿ ನಾನು, ಯಾಕೆಂದರೆ ನಾನು ಅನ್ನೋದು ಅಹಂಕಾರ, ನಾವು ಅನ್ನೋದು ಅಲಂಕಾರ ಅಂತ ಹೇಳ್ತಾರೆ. ಅಂದರೆ ಯಾವಾಗಲೂ ಅಷ್ಟೇ, ಇವತ್ತೆಲ್ಲ ತಾವು ಜಯಪ್ರಕಾಶ್ ಗೌಡರು ನನಗೆ ಬಹಳ ಒತ್ತಾಯ.
ಕವನ ಸಂಕಲನ ಬಿಡುಗಡೆ ಹಾಗೂ ಅಭಿನಂದನಾ ಸಮಾರಂಭ. ಸಾಹಿತಿಗಳು, ಚಿಂತಕರೂ ಆದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅವರ ಅಧ್ಯಕ್ಷತೆ ಹಾಗೂ ಅಭಿನಂದನೆ. ಎಂಬತ್ತೇಳನೇ ಅಖಿಲ ಭಾರತ.
ಸೊ ಹೀಗಾಗಿ ನಂತರ ರಾಮಲಿಂಗೇಗೌಡರಿದ್ದಾರೆ, ಹಿರಿಯವರು, ಕೆಂಚೇಗೌಡರು ಅಂತ ಕೇಳಿದೆ, ಅವರು ಹಿರಿಯ ಶಿಕ್ಷಕರು, ತಮಗೆ ವಿಶೇಷವಾದಂಥ ನಮಸ್ಕಾರಗಳನ್ನು ಹೇಳಬೇಕು ನಾವು. ಹಾಗೆ ಶ್ರೀಪಾದ್ ಅವರು ಕೂಡ ಮಾತಾಡಿದರು, ಮುದ್ದೇಗೌಡರು ಕೂಡ ಮಾತಾಡಿದರು. ಶ್ರೀಪಾದ್ ಅವರು ಅವ್ರು ಕೇಳಿದೆ ಬಹಳ ತುಂಬ ನಡೀತಾರೆ ಅಂತ, ಯಾವಾಗಲೂ ನಡೀತಾ ಇರ್ತಾರೆ ಅಂತ. ಹಾಗಾಗಿ ಅವರ ಹೃದಯ ಚೆನ್ನಾಗಿದೆ, ಅವರ ಆರೋಗ್ಯ ಚೆನ್ನಾಗಿದೆ, ಎಲ್ಲರೂ ಅದೇ ರೀತಿ ನಡಿಬೇಕು ಅಂತ ನಾನು ಭಾವನೆ. ಅಂದರೆ ಬದುಕು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಯಾವ ರೀತಿ ನಾವು ನಡಿಬೇಕು, ಯಾವ ರೀತಿ ನಾವು ಬದುಕಬೇಕು, ಯಾವ ರೀತಿ ನಾವು ಮಾತನಾಡಬೇಕು ಅನ್ನೋದಕ್ಕೆ ಪುಸ್ತಕಗಳನ್ನು ಬರೆಯತಕ್ಕಂಥ ಕಾಲಘಟ್ಟದಲ್ಲಿದ್ದೇವೆ.
ಒಂಚೂರು ಹಂಗೆ ಕ್ರಾಸಾಗಿ ಹೋಗ್ಬಿಡಿ, ನಾವು ಹಂಗೆ ಹೋಗ್ಬಿಡೋಣ ಅಂತ ಪ್ಲೇಸು ಜಾಸ್ತಿ ಅಡ್ಡ.
ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು, ಯಾವ ಸಂದರ್ಭದಲ್ಲಿ ಯಾರ ಜೊತೆ ವರ್ತಿಸ್ಬೇಕು ಅನ್ನೋದ್ರ ಬಗ್ಗೆನೇ ಒಂದು. ಯಾಕೆಂದರೆ ಇವೆಲ್ಲ ಏನಾಯಿತು, ಅವಿಭಾಜ್ಯ ಕುಟುಂಬಗಳು ಒಡೆದೋದು. ಅವಿಭಾಜ್ಯ ಕುಟುಂಬಗಳು ಒಡೆದೋದ ಅವಿಭಾಜ್ಯ ಕುಟುಂಬ ಇದ್ದಾಗ ಏನಾಯಿತು, ಮನೆಯಲ್ಲಿ ಹದಿನೈದು ಜನ, ಇಪ್ಪತ್ತು ಜನ. ನಾವು ಊರಲ್ಲಿ ನಾನು ನೋಡಿದ್ದೀನಿ, ಈ ಪಿತೃಪಕ್ಷ ಎಲ್ಲ ಮಾ ಸ ತುಂಬ ಜೋರಾಗೆ ಮಾಡ್ತೀವಿ ನಾವೆಲ್ಲ. ಅವತ್ತು ಎಷ್ಟು ಇಪ್ಪತ್ತು ಜನ, ಇಪ್ಪತ್ತೈದು ಜನ ಪ್ರತಿಯೊಂದು ಮನೆಯಲ್ಲೂ ಇದ್ದರು. ಅಂದರೆ ಊರು ತುಂಬ ಎಲ್ಲ ನೆಂಟರುಗಳು ಓಡಾಡೋರು, ಊರು ತುಂಬ ಎಲ್ಲ ನೆಂಟರುಗಳು ಓಡಾಡೋರು. ಅವ್ರಿಗೆ ಮಲಗೋದಕ್ಕೆ ಜಾಗ ಇರ್ತಿಲ್ಲ. ಅದಕ್ಕೆ ಒಂದು ನಾಟಕ ಇಟ್ಕೊಳ್ಳೋರು ಯಾವಾಗಲೂ. ಅಂದರೆ ಅಟ್ಲೀಸ್ಟು ನಾಟಕ ನೋಡಿಕೊಂಡು ಇರಲಿ, ನಂತರ ನಾಟಕ ಆದಮೇಲೆ ಬೆಳಿಗ್ಗೆ ತಿಂಡಿ ತಿನ್ನೋದು ಆ ಥರ. ಸಿ, ನಾವು ಹುಟ್ಟಿರೋದು ಜೊತೆ ಜೊತೆ ಇರೋದಕ್ಕೆ, ನಾವು ಹುಟ್ಟಿರೋದು ಬೇರೆ ಬೇರೆಯವ್ರ ಜೊತೆ ಮಾತಾಡಲಿಕ್ಕೆ. ಸೊ ಈಗ ಇದು ಕಡಿತ ಆಗ್ತಾ ಇದೆ. ಇವತ್ತು ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದೇ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ, ಸಾಮಾಜಿಕ ಸಮಸ್ಯೆಗಳಿಗೆ, ಒತ್ತಡಗಳಿಗೆ ಕಾರಣ ಆಗಿದೆ. ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದು. ಒಂದು ಮನೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಜನ, ಒಬ್ಬೊಬ್ಬರು ಒಂದೊಂದು ಕೆಲಸವನ್ನು ಹಂಚ್ಕೊತಾ ಇದ್ರು.
ಒಬ್ಬೊಬ್ರು ಒಬ್ಬೊಬ್ರು ಜವಾಬ್ದಾರಿ, ಒಬ್ರು ಸ್ನಾನ ಮಾಡಿಸೋದು ಅಥವಾ ಒಬ್ರು ರೊಟ್ಟಿ ಹಾಕೋದು ಅಥವಾ ತಿಂಡಿ ಮಾಡೋದು. ಸೊ ಮನೆಯೇ ಶಿಶುವಿಹಾರ, ಮನೆಯೇ ಸಮುದಾಯ ಭವನ, ಮನೆಯೇ ಸಾಂತ್ವನ ಕೇಂದ್ರ. ಇವತ್ತು ಅವಿಭಾಜ್ಯ ಕುಟುಂಬಗಳು ಒಡೆದೋಗಿದ್ದೇವೆ. ಈ ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದ್ರಿಂದ ಈ ಎಲ್ಲ ಇವತ್ತು ಒತ್ತಡದಲ್ಲಿ ಜೀವನ. ಇವತ್ತು ಅವಿಭಾಜ್ಯ ಕುಟುಂಬ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ನಾವು ಯಾವ ಕಾಲಘಟ್ಟದಲ್ಲಿದ್ದೀವಿ? ಅವಿಭಾಜ್ಯ ಕುಟುಂಬ ಅಂದರೆ ಗಂಡ ಹೆಂಡತಿ ಜೊತೆಲಿರೋದೇ ಅವಿಭಾಜ್ಯ ಕುಟುಂಬ ಆಗಿದೆ, ಅದೇ ಅವಿಭಾಜ್ಯ ಕುಟುಂಬ ಆಗಿದೆ. ಇದನ್ನ ಬಹಳ ನೋವಿನಿಂದ ಹೇಳ್ತೀನಿ ನಾನು. ಇವತ್ತು ನಮ್ಮ ಹಳ್ಳಿ ಗಾಡಿನ, ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಶೇಕಡ ಎಂಬತ್ತರಷ್ಟು ಹಳ್ಳಿಗಳಲ್ಲಿ ವಾಸವಾಗಿದ್ರು ಜನ, ಇಪ್ಪತ್ತು ಪರ್ಸೆಂಟ್ ಮಾತ್ರ ನಗರ ಪ್ರದೇಶಗಳಲ್ಲಿದ್ದರು. ಇವತ್ತೆಲ್ಲಿದ್ದೇವೆ? ಇವತ್ತು ನಲವತ್ತು ಪರ್ಸೆಂಟು ಪಟ್ಟಣಗಳಲ್ಲಿದ್ದಾರೆ.
ಅಪೂರ್ವ ಅಭಿನಯದಿಂದ ರಂಗಭೂಮಿಯ ಸಾಮ್ರಾಜ್ಯ ಆಗಿದ್ಲು. ನಟನೆಯ ಮಾಂತ್ರಿಕತೆಯಿಂದ ಮನೆ ಮಾತಾಗಿದ್ಲು. ಆ ಅಮೆರಿಕ ಮತ್ತು ಯುರೋಪ್ ದೇಶದಲ್ಲಿ ಇನ್ನೇನು ಅವಳು ಈ ರಂಗಭೂಮಿಯ ಸಾಮ್ರಾಜ್ಯ ಆಗಿ ಘೋಷಣೆ ಆಗ್ಬೇಕಿತ್ತು. ಅಷ್ಟರಲ್ಲಿ ಅವಳಿಗೆ ವಾಸಿಯಾಗದಂತ ಕಾಯಿಲೆ ಬಿದ್ದು ಅನಾವತ್ತಾಗಿ ಒಂದು ವೀಲ್ ಚೇರ್ ಮೇಲೆ ಕುತ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬರುತ್ತೆ. ಆಗ ಅವಳು ಅವಳು ವಾಸಿಯಾಗದಾಗಿರ್ತಕ್ಕಂಥ ಕಾಯಿಲೆಯಿಂದ ಅವಳಿಗೆ ಬೇಜಾರಾಗೋದಿಲ್ಲ. ಇಂಥ ಒಂದು ಉಚ್ಚಾಯ ಸ್ಥಿತಿಯಲ್ಲಿದ್ದಾಗ ಈ ರೀತಿ ಆಯ್ತಲ್ಲ ಅಂತೇಳಿ ಬೇಜಾರಾದಾಗ ಅವಳು ಭಾವನೆ ತುಂಬಾ ಆ, ಭಾವನೆಗಳಿಂದ ಆ ಭಾವನೆಗಳು ಕಣ್ಣೀರಾಗಿ, ಕಣ್ಣೀರಿನ ಮೂಲಕ ಅಕ್ಷರಗಳಾಗಿ ಒಂದು ಕವಿತೆಯನ್ನು ಬರೀತಾಳೆ. ಆ ಕವಿತೆಯ ಹೆಸರು near to near my God to thee ಅಂತ. ಅದರ ಇಂಗ್ಲಿಶಿನ ಕನ್ನಡ ಅನುವಾದ ಈ ತರ ಇದೆ. ನಿನ್ನ ಹತ್ತಿರವೇ ನನ್ನ ಪ್ರಭು, ನಿನ್ನ ಹತ್ತಿರವೇ, ನನ್ನ ಮೇಲೆ ಕೆತ್ತುವುದು ಶಿಲುಬೆಯಾದರೂ ನನ್ನ ಹಾಡೊಂದೇ ಪ್ರಭು, ನಿನ್ನ ಹತ್ತಿರವೇ ನನ್ನ ಪ್ರಭು, ನಿನ್ನ ಹತ್ತಿರವೇ. ಇದು ಅಪಾರ ಶ್ರದ್ಧೆಯ ಸೋನೆ ಮನೆಯಂತಿದ್ದ ಕವನ. ಆ ಸ್ಕೂಲು, ಕಾಲೇಜು, ಚರ್ಚ್ಗಳು, ಪ್ರಾರ್ಥನಾ ಮಂದಿರಗಳು ಎಲ್ಲೆಲ್ಲ ಒಂದು ಆ ದೇಶದ ರಾಷ್ಟ್ರಗೀತೆಯಾಗಿ ಅದು ಕನ್ವರ್ಟ್ ಆಗುತ್ತೆ ಆ ಸಮಯದಲ್ಲಿ. ಮತ್ತು ಅಮೆರಿಕ ದೇಶದ ರಾಷ್ಟ್ರಪತಿಗಳಾದ ಮೆಕಿನ್ಲೆ ಮತ್ತು ರೂಸ್ವೆಲ್ಟ್ ಕೂಡ ಅವರ ಕೊನೆಯ ಮರಣ ಸ್ಥಿತಿಯಲ್ಲಿದ್ದಾಗ ಈ ಒಂದು ಆ, ಪ್ರಾರ್ಥನೆಯನ್ನ ಕೇಳಿ ಮರಣಿಸಿದರು ಅಂತೇಳಿ ದಾಖಲೆಯಲ್ಲಿ ಸಿಗುತ್ತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.